ಪ್ರಳಯದ ಸಣ್ಣ ಚಿಹ್ನೆಗಳನ್ನು ನೋಡುವ ಮೂಲಕ ಇದನ್ನು ಊಹಿಸಬಹುದು. ಶೀಘ್ರದಲ್ಲೇ ಪರಲೋಕದಲ್ಲಿ ದೊಡ್ಡ ಚಿಹ್ನೆಗಳು ಬಹಿರಂಗಗೊಳ್ಳುತ್ತವೆ ಮತ್ತು ಪ್ರಪಂಚದ ವಿನಾಶದ ಸಮಯವು ಹತ್ತಿರದಲ್ಲಿದೆ. ಇದು ನನ್ನ ಬಗ್ಗೆ ಅಲ್ಲ, ಇದು ಹದೀಸ್ನಲ್ಲಿದೆ. ಹಜರತ್ ಅನಸ್ ರದಿಯಲ್ಲಾಹು ಅನ್ಹು ನಿರೂಪಿಸಿದರು. ಅವರು ಹೇಳಿದರು, ಅಂತಹ ಹದೀಸನ್ನು ನಾನು ನಿಮಗೆ ಹೇಳುತ್ತಿದ್ದೇನೆ. ಅಲ್ಲಾಹನ ಸಂದೇಶವಾಹಕರಿಂದ ನಾನು ಕೇಳಿದ್ದು, ಅವರ ಮೇಲೆ ಶಾಂತಿ ಮತ್ತು ಆಶೀರ್ವಾದಗಳು ಇರಲಿ. ನನ್ನ ನಂತರ ಯಾರೂ ಈ ಹದೀಸನ್ನು ನಿಮಗೆ ಹೇಳುವುದಿಲ್ಲ. ಅಲ್ಲಾಹನ ಮೆಸೆಂಜರ್ ಶಾಂತಿ ಮತ್ತು ಆಶೀರ್ವಾದವನ್ನು ಕೇಳಿದ ಅವರು ಹೇಳಿದರು, ಅಲ್ಲಾಹನ ಸಂದೇಶವಾಹಕರು, ಅಲ್ಲಾಹನ ಶಾಂತಿ ಮತ್ತು ಆಶೀರ್ವಾದ, ಹೇಳಿದರು, ಇದು ಗಂಟೆಯ ಸಮೀಪವಿರುವ ಸಂಕೇತವಾಗಿದೆ. ಧಾರ್ಮಿಕ ಜ್ಞಾನ ದೂರವಾಗುತ್ತದೆ, ಅಜ್ಞಾನ ಹೆಚ್ಚಾಗುತ್ತದೆ, ಇಲ್ಲದಿದ್ದರೆ ವ್ಯಭಿಚಾರ ವ್ಯಾಪಕವಾಗಿ ಹರಡುತ್ತದೆ. ಸಾರ್ವಜನಿಕವಾಗಿ ಮಧ್ಯಸ್ಥಿಕೆ ನಡೆಸಲಾಗುವುದು. ಪುರುಷರ ಸಂಖ್ಯೆ ನಗುತ್ತದೆ, ಮಹಿಳೆಯರ ಸಂಖ್ಯೆ ಹೆಚ್ಚಾಗಲಿದೆ. ಪ್ರತಿ 50 ಮಹಿಳೆಯರಿಗೆ ಒಬ್ಬ ಪುರುಷ ಪಾಲಕರು ಮಾತ್ರ ಇರುತ್ತಾರೆ. ಇದಲ್ಲದೆ ಇನ್ನೂ ಅನೇಕ ಹದೀಸ್ಗಳನ್ನು ನಿರೂಪಿಸಲಾಗಿದೆ. ಇನ್ನೂ ಅನೇಕ ಚಿಹ್ನೆಗಳು ಇವೆ. ನಂತರ ಹೆಚ್ಚು ಪ್ರಳಯ ನೀವು ಚಿಹ್ನೆಯ ಪಠ್ಯವನ್ನು ಪಡೆಯುತ್ತೀರಿ.